ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಸಾರ್ವಜನಿಕರ ತೆರಿಗೆ ಹಣವನ್ನು ಹಾಳು ಮಾಡಿದ ಗೌರಿಬಿದನೂರು ನಗರಸಭೆ ಆಡಳಿತ. ಗೌರಿಬಿದನೂರು ನಗರದ ಆರನೇ ವಾರ್ಡಿನ ಉತ್ತರ ಪಿನಾಕಿನಿ ನದಿಯ ಹಳ್ಳದಲ್ಲಿ ನಿರ್ಮಾಣ ಮಾಡಿರುವ ಮಾರ್ಕೆಟ್ ಅಂಗಡಿಗಳು ನಿರ್ಮಾಣದ ಹಂತದಲ್ಲಿಯೇ ಶಿಥಿಲವಾಗುತ್ತಿವೆ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಿರ್ಮಾಣವಾಗಿರುವ ಈ ಯೋಜನೆ ಅರ್ಧದಲ್ಲೇ ನಿಂತು ಹೋಗಿದ್ದು, ಸಾರ್ವಜನಿಕರ ಹಣ ಪೋಲಾಗಿದೆ. ಇದನ್ನು ನೋಡಿದ ರೈತ ರಕ್ಷಣಾ ಸೇನೆ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಮತ್ತು ಸಾರ್ವಜನಿಕರು ನಗರಸಭೆ ಆಡಳಿತ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಮಸ್ಕಾರ ಗೆಳೆಯರೇ, ನಗರಸಭಾ ವ್ಯಾಪ್ತಿಯಲ್ಲಿರುವ ಎಲ್ಲ ಸಾರ್ವಜನಿಕರು ಯೋಚಿಸಬೇಕಾದ ವಿಷಯ ಇದು. ಏನಂದರೆ, ನೀವು ಕಟ್ತಾ ಇರುವ ತೆರಿಗೆ ಹಣ ಯಾವ ಥರ ಪೋಲಾಗ್ತಾ ಇದೆ, ಯಾವ ಥರ ಹಾಳಾಗ್ತಾ ಇದೆ ಎನ್ನುವುದಕ್ಕೆ ಈ ವಿಡಿಯೋನೇ ಸಾಕ್ಷಿ. ನೋಡಿ, ಈಗಲಾದರೂ ನೀವು ಎಚ್ಚೆತ್ಕೋ ಎಚ್ಚೆತ್ಕೊಳ್ಬೇಕು. ನಗರಸಭೆ ವ್ಯಾಪ್ತಿಯಲ್ಲಿ ಅದೆಷ್ಟೋ ರಸ್ತೆಗಳು ಇನ್ನೂ ಚರಂಡಿ ಇಲ್ಲದೆ, ಸಿಮೆಂಟ್ ರಸ್ತೆ ಕಾಣದೆ ಸಾಕಷ್ಟು ಕಾಯಿಲೆಗಳು ಬಂದು ನರಳ್ತಾ ಇದ್ದಾರೆ, ಆಸ್ಪತ್ರೆ ಸೇರ್ತಾ ಇದ್ದಾರೆ ಜನ. ಆದರೆ ಇಂತಹ ಯೋಜನೆಗಳಿಗೆ ನಿಮ್ಮ ಕಟ್ಟಿರೋ ಲಕ್ಷಾಂತರ ರೂಪಾಯಿಗಳನ್ನು ಹಾಕಿ ನೋಡಿ ಈ ನದಿಗೆ ಬಿಸಾಕಿದ್ದಾರೆ. ತಗೊಬಂದು ಈ ಪಿನಾಕಿನಿ ನದಿಯಲ್ಲಿ ಇದ್ಯಾವುದೋ ಮಾರ್ಕೆಟ್ ಕಟ್ತೀವಿ ಅಂತ ಹೇಳ್ಬಿಟ್ಟು ಹಾಳು ಮಾಡಿದ್ದಾರೆ. ಈ ಥರ ಯೋಜನೆಗಳು ಯಾಕೆ ನಗರಸಭೆ ತಗೋಬೇಕು? ಇಂತಹ ಯೋಜನೆಗಳನ್ನು ರೂಪಿಸಿ ನಗರಸಭೆಯ ಸಾರ್ವಜನಿಕರ ತೆರಿಗೆ ಹಣ ಹಾಳು ಮಾಡೋದು ಎಷ್ಟು ಸರಿ? ದಯವಿಟ್ಟು ಈಗ ಆಗಿರುವ ಅಧ್ಯಕ್ಷರು ಮತ್ತು ಶಾಸಕರು, ಇವರ ಮೇಲಧಿಕಾರಿಗಳು ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಈ ನಿರ್ಮಾಣದ ಅಂತರದ ಅಂತರದಲ್ಲೇ ನಿರ್ಮಾಣ ಮಾಡುವ ಸ್ಟೇಜಲ್ಲೇ ಶಿಥಿಲವಾಗ್ತಾ ಇರೋ ಈ ಕಟ್ಟಡಗಳು ನೋಡಿದ್ರೆ ನಿಮಗೆ ಅರ್ಥ ಆಗ್ತಾ ಇದೆ ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ದುಡ್ಡು ಅಂತ ಹೇಳ್ಬಿಟ್ಟು. ಇದು ಯಾರು ಟೆಂಡರ್ ಆಗಿದೆ, ಇದಕ್ಕೆ ಯಾರ್ಯಾರ ಕಾರಣ, ಅವರೆಲ್ಲರ ಮೇಲೂ ಸೂಕ್ತ ಕ್ರಮ ಕೈಗೊಂಡ್ಬಿಟ್ಟು ಇದನ್ನು ಪೂರ್ಣಗೊಳಿಸ್ಬೇಕು. ಇಲ್ಲ ಅದು ಏನು ವೆಚ್ಚ ಆಗಿದೆ ಆ ತೆರಿಗೆ ತೆರಿಗೆ ಹಣವನ್ನು ವಾಪಸ್ಸು ನಗರಸಭೆ ಪಡ್ಕೋಬೇಕು. ಇಂತಹ ಯೋಜನೆಗಳನ್ನು ರೂಪಿಸುವ ಬದಲು ನೋಡಿ, ಗೌರಿಬಿದನೂರು ಖಾಸಗಿ ಬಸ್ ನಿಲ್ದಾಣ ಇಲ್ಲ, ಅಲ್ಲಿ ಜನಗಳು ಓಡಾಡೋಕ್ಕೆ, ಹುಡುಗರು ಎಲ್ಲ ಓಡಾಡೋಕ್ಕೆ ಕಿರಿಕಿರಿ ಯಾವಾಗಲೂ. ಮತ್ತು ಸೂಕ್ತವಾದ ಸಂತೆ ಮಾರ್ಕೆಟ್ ಇಲ್ಲ, ಫ್ರೂಟ್ ಮಾಡೋರಿಗೆ ಅಂಗಡಿಗಳಿಲ್ಲ.
ಕ್ರಿಕೆಟ್ ಆಡೋರಿಗೆ ಕ್ರಿಕೆಟ್ ಸ್ಟೇಡಿಯಂ ಇಲ್ಲ. ಇಂಥ ಹಲವಾರು ಯೋಜನೆಗಳಿದ್ದು ಇಂಥ ಯೋಜನೆಗಳಿಗೆ ನೀವು ತೆರಿಗೆ, ಸಾರ್ವಜನಿಕ ತೆರಿಗೆ ಹಣವನ್ನು ಹಾಕಿ ಹಾಳು ಮಾಡೋದು ಎಷ್ಟು ಸರಿ? ದಯವಿಟ್ಟು ಈ ಇದಕ್ಕೆ ಎಚ್ಚೆತ್ಕೊಳ್ಬೇಕು ನೀವು. ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಇದು ಏನಾಗಿದೆ, ಇದು ಎಲ್ಲಿ ನಷ್ಟ ಆಗಿದೆ, ಇದು ಯಾರ್ಯಾರ ಕಾರಣ, ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಈ ಹಣವ ಈ ಯೋಜನೆಯನ್ನು ಪೂರ್ಣಗೊಳಿಸಬೇಕು. ಇಲ್ಲ ಇದು ಯಾರು ಇದರಲ್ಲಿ ಇನ್ವಾಲ್ವ್ ಆಗಿರೋ ಅವರನ್ನು ಏನು ವೆಚ್ಚ ಆಗಿದೆ ಹಣವನ್ನು ವಾಪಸ್ಸು ನೀವು ನಗರಸಭೆ ಪಡ್ಕೋಬೇಕು. ಇಲ್ಲವಾದಲ್ಲಿ ನಾವು ರೈತ ರಕ್ಷಣಾ ಸೇನೆ ವತಿಯಿಂದ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಮತ್ತು ನ್ಯಾಯಾಂಗಕ್ಕೂ ಸಹ ಹೋಗಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ತಿಳಿಸ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನಸ್ರುಲ್ಲಾ ಅಂತೇಳಿ. ನಾನು ರಾಜ್ಯ ಸರ್ಕಾರದ ಗಮನಕ್ಕೆ ತರುವುದೇನೆಂದರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ನಗರದ ವಾರ್ಡ್ ನಂಬರ್ ಆರು ಸಂತೆ ಮೈದಾನ ಉತ್ತರ ಪಿನಾಕಿನಿ ಮಾಂಸದ ಕಟ್ಟಡವನ್ನು ಪ್ರಾರಂಭಿ ಪ್ರಾರಂಭಿಸಿದ್ದು, ಆದರೆ ಕೆಲವು ವರ್ಷಗಳಿಂದ ಇದನ್ನು ಯಾವುದೇ ರೀತಿಯ ಪೂರ್ಣ ಪೂರ್ಣಗೊಳಿಸದೆ ಹಾಗೆಯೇ ಬಿಟ್ಟಿರುತ್ತಾರೆ. ಆದ ಕಾರಣ ಜನರ ತೆರಿಗೆ ಹಣದಲ್ಲಿ ಈ ರೀತಿ ಅರ್ಧಂಬರ್ಧ ಕಟ್ಟಡ ಕಟ್ಟಿ ಬಿಟ್ಟರೆ ಇದಕ್ಕೆ ನೇರ ಹೊಣೆಗಾರರು ಯಾರು ಎಂಬುದು ತನಿಖೆಯಲ್ಲಿ ಹೊರ ತರಬೇಕೆಂದು ಈ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ವಂದನೆಗಳೊಂದಿಗೆ.